ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾವಿವತ್ತು ಒಂದು ಕೋಟೆನ ಸುತ್ತಿ ಬರೋಣ ಅಲ್ವಾ? ಯಾವ ಕೋಟೆ ರೀ, ಎಲ್ಲಿ ಸುತ್ಕೊಂಬರೋದ್ರಿ ಅಂತ ಕೇಳ್ತಾ ಇದ್ದೀರಾ? ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ.
ಇದು ಭಾರಿ ದೂರ ಇಲ್ಲ ಮಾರ್ರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂತಹ
ಒಂದು ಅದ್ಭುತವಾದ ಕೋಟೆ. ಖಂಡಿತವಾಗ್ಲೂ ಈ ಕೋಟೆಯ ಪ್ರವಾಸ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಪ್ರವಾಸವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಾವು ಕೂಡ ಈ ಕೋಟೆ ನೋಡೋಕ್ಕೆ ನಮ್ಮ ಫ್ಯಾಮಿಲಿ ಸಮೇತವಾಗಿ ಇಲ್ಲಿಗೆ ಹೋಗಿದ್ವಿ. ತುಂಬಾ ಅದ್ಭುತವಾದಂಥ ಕೋಟೆನೇ ಅಂತ ಹೇಳ್ಬೋದು.
ನೀವೇನಾದರೂ ಉತ್ತರ ಕರ್ನಾಟಕದ ಕಡೆ ಹೋದರೆ
ನೀವು ಖಂಡಿತವಾಗ್ಲೂ ಈ ಜಾಗವನ್ನು ನೋಡೋದಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ನಮ್ಮ ಪ್ರವಾಸವನ್ನು ಈಗ ಮುಂದುವರ್ಸೋಣ.
ನೋಡಿ, ನಾನಿಲ್ಲಿ ನನ್ನ ಫ್ಯಾಮಿಲಿಯನ್ನೆಲ್ಲ ಸೇರಿಸ್ಕೊಂಡು
ಇಲ್ಲಿಗೆ ಟೂರಿಗಂತ ಬಂದಿದ್ದೆ. ಈ ರೀತಿಯಾಗಿ ಹೋಗೋದು ಎಷ್ಟು ಖುಷಿಯಾಗುತ್ತಲ್ಲ, ಕುಟುಂಬದವರ ಜೊತೆ ಹಾಗೆ ಸ್ನೇಹಿತರ ಜೊತೆ ಈ ರೀತಿ ಜಾಗ ನೋಡೋಕ್ಕೆ ಹೋಗೋದೇ ಒಂದು ಬಹಳ ಖುಷಿ ಅನಿಸುವಂಥ ವಿಷಯ. ಹಾಗೆಯೇ ಇಲ್ಲಿ ಬಂದು ಮಿರ್ಜಾನ್ ಎಂಬ ಊರಲ್ಲಿ ಇಳ್ಕೊಂಡ್ರೆ ನಿಮಗೆ ಈ ರೀತಿಯಾಗಿ ಕೋಟೆ ಕಾಣೋಕ್ಕೆ ಸಿಗುತ್ತೆ. ಹಾಗೆಯೇ ಇಲ್ಲಿ ನೀವೇನಾದರೂ ಗಾಡಿಗಳಲ್ಲಿ ಬಂದಿದ್ದರೆ ತುಂಬ ಜಾಗ ಇರುತ್ತೆ ನಿಲ್ಲಿಸೋದಕ್ಕೆ, ಆರಾಮಾಗಿ ಇಲ್ಲಿ ನಿಲ್ಲಿಸ್ಕೋಬೋದು. ಹಾಗೆಯೇ ಇಲ್ಲಿ ಮುಂದೆ ಬಂದರೆ ನೋಡಿ ಈ ರೀತಿಯಾಗಿ ಮೆಟ್ಲು ಇಳಿದು ಹೋಗಬೇಕಾಗುತ್ತೆ. ನಂತರ ಅಲ್ಲಿ ಮುಂದೆ ಹೋದ್ಮೇಲೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗಬೇಕಾಗುತ್ತೆ. ನೋಡಿ, ಹೊರಗಡೆಯಿಂದನೇ ಎಷ್ಟು ಅದ್ಭುತವಾದ ಒಂದು ಕೋಟೆ ಕಾಣಿಸ್ಕೊಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಹೀಗೆ ನಡ್ಕೊಂಡು ಕೆಳಗಿಳಿದು ಮುಂದೆ ಹೋದರೆ ನಮಗೆ ಒಂದು ಸುಂದರವಾದ ಒಂದು ಕೋಟೆಯ ದೃಶ್ಯ ಕಾಣಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಮೆಟ್ಲುಗಳನ್ನು ಹತ್ಕೊಂಡು ಮುಂದಕ್ಕೆ ಹೋಗಬೇಕು. ಆವಾಗ ಮೇಲ್ಗಡೆ ತುಂಬ ಚೆನ್ನಾಗಿರೋ ಒಂದು ದೃಶ್ಯ ಕಾಣುತ್ತೆ ನೋಡಿ. ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇಲ್ಲಿಂದ ಒಳಗಡೆ ಹೋಗೋದಕ್ಕೆ ಜಾಗ ಇದೆ, ಆ ಮೂಲಕ ಮುಂದೆ ಹೋಗ್ಬೋದು. ಅಲ್ಲೂ ಕೂಡ ತುಂಬ ಸುಂದರವಾದ ದೃಶ್ಯಗಳು ನಿಮಗೆ ಕಾಣಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಕೋಟೆಯ ಬಗ್ಗೆ ಸ್ವಲ್ಪ ವಿವರವನ್ನು ನಾನು ಹೇಳೋಣ ಅಂದ್ಕೊಂಡಿದ್ದೀನಿ. ನಾವು ಈಗ ನೋಡ್ತಾ ಇದ್ದೀವಲ್ಲ, ಈ ಕೋಟೆಯ ಹೆಸರು ಮಿರ್ಜಾನ್ ಕೋಟೆ ಅಂತ ಹೇಳಿ.
ನೀವೇನಾದರೂ ಉತ್ತರ ಕನ್ನಡದ ಕಡೆ ಹೋದರೆ ಈ ಕೋಟೆಯನ್ನು ನೋಡೋದಕ್ಕೆ ಮರಿಬೇಡಿ.
ನಮ್ಮ ಕರ್ನಾಟಕದಲ್ಲಿ ಇತಿಹಾಸ ಸಾರುವಂಥ ಅನೇಕ ತಾಣಗಳಿವೆ. ಅದರಲ್ಲಿ ಈ ಮಿರ್ಜಾನ್ ಕೋಟೆ ಕೂಡ ಒಂದು. ನಮ್ಮ ರಾಜ್ಯ ಇದೆಯಲ್ಲ, ಒಂದು ಸಾಂಸ್ಕೃತಿಕ ತವರೂರು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಕರ್ನಾಟಕ ರಾಜ್ಯದ ಚರಿತ್ರೆಯನ್ನು ನಾವು ಓದಿರ್ತೀವಿ, ಇಲ್ಲ ಕೇಳಿರ್ತೀವಿ.
ಇತಿಹಾಸ ನೋಡಿದಾಗ ಅನೇಕ ರಾಜರು ಹಾಗೆ ಸಾಮಂತರು ನಮ್ಮ ರಾಜ್ಯವನ್ನು ಆಳಿದ್ರು ಅಂತ ನಾವು ಓದಿರ್ತೀವಿ. ಅವ್ರ ಕಾಲದಲ್ಲಿ ಹಾಗಿತ್ತು ಹಿಂಗಿತ್ತು ಅಂತ ತಿಳ್ಕೊಂಡಿರ್ತೀವಿ. ಆದರೆ ಅಂತಹ ಕೋಟೆಗಳನ್ನಾಗಲಿ ತಾಣಗಳನ್ನಾಗಲಿ ನಾವು ನೋಡಲಿಲ್ವಲ್ಲ ಅಂತ ಅನಿಸೋದು ಸಹಜ. ನಾವು ದೂರ ದೂರ ಹೋಗಿ ನೋಡೋಕ್ಕೆ ಆಗದೇ ಇದ್ರೂ ನಮ್ಮ ಸುತ್ತಮುತ್ತಲಿರುವಂತಹ ಇಂಥ ಜಾಗಗಳನ್ನು ಖಂಡಿತವಾಗ್ಲೂ ಭೇಟಿ ಮಾಡ್ಬೋದು. ಅಂದಹಾಗೆ ಈ ಮಿರ್ಜಾನ್ ಕೋಟೆ ಇದೆಯಲ್ಲ, ಇದು ಕುಮಟಾ ತಾಲೂಕಿನಲ್ಲಿರುವ ಮಿರ್ಜಾನ್ ಎನ್ನ ಗ್ರಾಮದಲ್ಲಿ ಇದೆ. ಹಾಗೆ ಗೋಕರ್ಣದಿಂದ ಇಲ್ಲಿಗೆ 23 ಕಿಲೋಮೀಟ್ರ್ ಆಗುತ್ತೆ. ಹಾಗೆಯೇ ಕುಮಟಾದಿಂದ ಹೆಚ್ಚು ಕಮ್ಮಿ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಅಘನಾಶಿನಿ ನದಿ ಅಂತಿದೆಯಲ್ಲ, ಅದರ ಸಮೀಪದಲ್ಲೇ ಇರುವಂಥ ಕೋಟೆ ಇದು. ಹಾಗೆ ಕೋಟೆ ನೋಡೋದಕ್ಕೆ ತುಂಬ ವಿಸ್ತಾರವಾಗಿದೆ ಕೂಡ, ಹಾಗೆಯೇ ತುಂಬಾ ಚೆನ್ನಾಗೂ ಕೂಡ ಇದೆ. ಇಲ್ಲಿರುವಂಥ ಗೋಡೆಗಳನ್ನು ಜಮ್ಮಿಟ್ಟಿಗೆಯಿಂದ ಕಟ್ಟಿದ್ದಾರೆ. ಹಾಗೆ ಇವತ್ತಿಗೂ ಆ ಗೋಡೆಗಳು ತುಂಬ ಗಟ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಸುತ್ತಮುತ್ತಲು ನೋಡ್ತಾ ಇರುವಾಗ ನಾವು ಕೇಳ್ಪಟ್ಟಿದ್ದು, ಅಲ್ಲಿ ಕೋಟೆಯ ಒಳಗಡೆ ಇದೆಯಲ್ಲ 9 ಬಾವಿಗಳು ಇದುವಂತೆ. ನಾವು 2-3 ಬಾವಿನ ಸರಿಯಾಗಿ ನೋಡಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆಯೇ ಅಲ್ಲಿ ಕೋಟೆಯ ಮೇಲೆ ಕಾವಲು ಗೋಪುರಗಳು ಕೂಡ ಇದ್ದಾವೆ. ಹಾಗೆ ಇಲ್ಲಿ ಮೆಟ್ಟಿಲಿನ ನಿರ್ಮಾಣಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಹಾಗೆ ಸ್ವಲ್ಪ ಸುತ್ಕೊಂಡು ಬಂದಾಗ ಇಲ್ಲಿ ಒಂದೇ ಒಂದು ಮರ ಕಾಣಿಸ್ತು. ವಿಶ್ರಾಂತಿ ಪಡೆಯೋಣ ಅಂತ ಅಲ್ಲೇ ಸ್ವಲ್ಪ ಕೂತ್ವಿ ಕೂಡ. ಹಾಗೆ ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಇದನ್ನು ಕೂಡ ಮತ್ತೊಂದು ಬಾವಿ. ಈ ಮೆಟ್ಲು ಮುಖಾಂತರ ಕೆಳಗಡೆ ಹೋದರೆ ಇಲ್ಲಿ ನೀರು ತಗೊಳ್ಳೋದಕ್ಕೆ ಬಾವಿಗೆ ಒಳಗಡೆ ಹೋಗುವಂಥ ವ್ಯವಸ್ಥೆ ಕೂಡ ಇದೆ. ನೋಡಿ ಈ ರೀತಿಯಾಗಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ಬಾವಿ. ಆ ಬಾವಿಗೆ ಈ ಕಡೆ ಮೆಟ್ಲಿರುವಂಥದ್ದು. ಮೆಟ್ಲಲ್ಲಿ ಇಳ್ಕೊಂಡೋದ್ರೆ ಅಲ್ಲಿಂದ ನೀರು ತರ್ಬೋದು. ನೋಡಿ ಬಾವಿನ ಪೂರ್ತಿಯಾಗಿ ಸುರಕ್ಷತೆಗಾಗಿ ಮುಚ್ಚಿದ್ದಾರೆ. ಹಾಗೆಯೇ ಇಲ್ಲಿ ಕಾಣುವಂಥ ಮರದ ಕೆಳಗಡೆ ಕೂತ್ಕೊಳ್ಳೋದಕ್ಕೆ ಈ ಥರ ಬೆಂಚ್ಗಳ ರೀತಿಯಾಗಿ ಇಟ್ಟಿಗೆಯಲ್ಲಿ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಮರದ ಕೆಳಗಡೆ ಎಲ್ಲ ಇದೆಯಲ್ಲ, ತುಂಬ ಇತಿಹಾಸದ ಒಂದು ಪುರಾವೆಗಳು ಕಾಣ್ಬೋದು. ಹಾಗೆಯೇ ಆ ಮರದ ಬುಡದಲ್ಲಿ ದೇವರ ಕಲ್ಲು ಕೂಡ ಈ ರೀತಿಯಾಗಿ ಇಟ್ಟಿದ್ದಾರೆ, ಅದನ್ನು ಕೂಡ ನಾವು ಕಾಣ್ಬೋದು. ಹೀಗೆ ನಮ್ಮ ಭಾರತ ಇತಿಹಾಸ ತುಂಬ ಅದ್ಭುತವಾಗಿದ್ದಂತಲೇ ಹೇಳ್ಬೋದು. ನಮ್ಮ ರಾಜರು ಕಟ್ಟಿದಂತಹ ಕೋಟೆ ಕೊತ್ತಲಗಳು ತುಂಬಾ ಒಂದಕ್ಕಿಂತ ಒಂದು ಅದ್ಭುತವಾಗಿ ಇದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಈ ಮಿರ್ಜಾನ್ ಕೋಟೆ ಕೂಡ ಒಂದು. ಖಂಡಿತವಾಗ್ಲೂ ನೀವೇನಾದರೂ ಉತ್ತರ ಕನ್ನಡದ ಕಡೆ ಏನಾದರೂ ಹೋದರೆ ಈ ಮಿರ್ಜಾನ್ ಕೋಟೆಯನ್ನು ನೋಡೋದಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆ ಇಷ್ಟೇ ಅಲ್ಲದೆ ಸಾಕಷ್ಟು ಪ್ಲೇಸ್ಗಳು ಇಲ್ಲಿ ಇದ್ದಾವೆ ನೋಡೋದಕ್ಕೆ. ಸುತ್ತಮುತ್ತಲು ಸುಮಾರು ತಾಣಗಳಿದ್ದಾವೆ, ಅಲ್ಲೂ ಕೂಡ ನೋಡ್ಕೊಂಡು ಬರ್ಬೋದು. ಹಾಗೆ ಹೊರಗಡೆ ಬರುವಾಗ ನಿಮಗೆ ತಿಂಡಿ ತಿನಿಸು ಏನಾದರೂ ಬೇಕು ಅನಿಸಿದರೆ ಸಾಲಾಗಿ ಅಂಗಡಿಗಳು ಕೂಡ ಇದ್ದಾವೆ. ಅಂಗಡಿ ಸಿಕ್ತಲ್ಲ, ಒಂದು ಶರ್ಬತ್ತು ಕುಡ್ಕೊಂಡೇ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.